ಮೋಜು ಮಸ್ತಿಯ ಅಡ್ಡವಾಗ್ತಾ ಇದೆಯಾ ಶ್ರೀ ಕ್ಷೇತ್ರ ದೇವರಮನೆ ಎಂಬ ಪ್ರಶ್ನೆ ಈಗ ಸಾರ್ವಜನಿಕರಲ್ಲಿ ಎದ್ದಿದೆ. ಕಾಲಭೈರವೇಶ್ವರನ ಸನ್ನಿಧಿಯಲ್ಲಿ ಪ್ರವಾಸಿಗರ ಹುಚ್ಚು ಕುಣಿತ. ಮಲೆನಾಡ ಪ್ರಕೃತಿ ಮಡಿಲಿನಲ್ಲಿ ಈ ರೀತಿಯ ಅನಾಚಾರ ನಡೀತಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹೊಯ್ಸಳರ ಕಾಲದ ಇತಿಹಾಸ ಪ್ರಸಿದ್ಧ ಕಾಲಭೈರವೇಶ್ವರನ ಕ್ಷೇತ್ರ. ಇಲ್ಲಿ ಎಣ್ಣೆ ಹಾಕೊಂಡು ದಮ್ ಹೊಡ್ಕೊಂಡು ರಸ್ತೆ ಮಧ್ಯೆ ಮೋಜು ಮಸ್ತಿ ಮಾಡ್ತಾ ಇದ್ದಾರೆ ಪ್ರವಾಸಿಗರು. ಇಂಥ ಪ್ರವಾಸಿಗರು ದೇವಸ್ಥಾನಕ್ಕೆ ಯಾಕಾದರೂ ಬರ್ತಾರೆ ಅಂತ ಜನ ಪ್ರಶ್ನಿಸುವಂತಾಗಿದೆ.